ಹಾಯ್ ಗಾಯ್ಸ್, ನಮಸ್ಕಾರ. Welcome back to my channel. And ಪ್ರತಿಯೊಬ್ಬರಿಗೂ Ganesha ಹಬ್ಬದ ಶುಭಾಶಯಗಳು. ಹ್ಯಾಪಿ Ganesh Chaturthi. ಸೊ ಇವತ್ತು Ganesha Habba, ನೆನ್ನೆ ಗೌರಿ ಹಬ್ಬ. ನೆನ್ನೆ ವ್ಲಾಗ್ ನೋಡಿರ್ತೀರ ನೀವು. ಮಮ್ಮಿ ಬಂದಿದ್ರು, ಬಂದು ನಮಗೆ ಗೌರಿ ಹಬ್ಬದ ದಿವಸನೇ ಗೌರಿ ಬಾಗ್ಣ ಎಲ್ಲ ಕೊಟ್ಟು ಹೋದರು. ಸೊ ಇವತ್ತು Ganesha Habba, 27th August. So ಇವತ್ತೇನು ಸ್ಪೆಷಲ್ ಅಪ್ಪ ಅಂದರೆ, ಇವತ್ತು ತುಂಬ ಸ್ಪೆಷಲ್ ಆಯಿತಾ. ಫಸ್ಟ್ ಸ್ಪೆಷಲ್ ಬಂದು ಇವತ್ತು Ganesh Chaturthi. ಸೆಕೆಂಡ್ ಸ್ಪೆಷಲ್ ಬಂದು ಇವತ್ತು ನನ್ನ ಗಂಡನ ಬರ್ತ್ಡೇ, ಸೊ ಪುನೀತ್ ಬರ್ತ್ಡೇ ಇವತ್ತು. ಆ್ಯಂಡ್ ಮೂರನೇ ಸ್ಪೆಷಲ್ ಬಂದು ಇವತ್ತು ಲಡ್ಡು ಬರ್ತ್ಡೇ. ಸೊ ನನ್ನ ಮುದ್ದು ಮರಿದು ಕೂಡ ಇವತ್ತು ಬರ್ತ್ಡೇ ಇವತ್ತು. ಸೊ ನೋಡಿ, ಮೂರು ಜನನೂ ಹುಟ್ಟಿದಂಥ ದಿನ, ನಮ್ಮ ಗಣೇಶ ಹುಟ್ಟಿದಂಥ ದಿನ, ನಮ್ಮ ಪುನೀತ್ ಹುಟ್ಟಿದಂಥ ದಿನ ಹಾಗೂ ನಮ್ಮ ಲಡ್ಡು ಹುಟ್ಟಿದಂಥ ದಿನ. ಸೊ ತುಂಬಾ ಲೈಕ್ ಒಂಥರ triple dhamaka ಅಂತಾರಲ್ಲ, ಆ ರೀತಿಯಾದಂಥ ಒಂದು ದಿನ ನಮಗೆ ಇವತ್ತು. ಸೊ ತುಂಬಾ ಖುಷಿ ಖುಷಿಯಾಗಿ ಈ ಒಂದು ಮಾರ್ನಿಂಗ್ನ ಸ್ಟಾರ್ಟ್ ಮಾಡಿದ್ದೀವಿ. ಪುನೀತ್ಗೆ ವಿಶ್ ಕೂಡ ಮಾಡಿದೆ, ಇವಾಗ ಹೊರಗಡೆ ಹೋದರು ಅವರು ವಾಕಿಗೆ ಅಂತ. ಸೊ ಅವ್ರು ಬಂದಮೇಲೆ ಆನ್ ಕ್ಯಾಮ್ರಾ ಅವ್ರಿಗೆ ವಿಶ್ ಮಾಡೋಣ. ಆ್ಯಂಡ್ ಇವಾಗ ಜಸ್ಟ್ ಎದ್ದು ನಾನು ಆಲ್ಮೋಸ್ಟ್ ಸ್ವಲ್ಪ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಕೊಂಡೆ. ಡೈಲಿ ಕ್ಲೀನ್ ಮಾಡ್ತಾನೆ ಇರ್ತೀನಿ, ಬಟ್ ಡೈಲಿ ಅದೇ ಥರ ಹರಡ್ತಾನೆ ಇರ್ತಾರೆ. ಸೊ ನಿನ್ನೆನೆ ಮಮ್ಮಿ ಲಕ್ಷಿತ್ನ ಕರ್ಕೊಂಡು ಹೋದರು, because ಅವನು ಇದ್ರೆ ನನಗೆ ಸ್ವಲ್ಪ ಇವತ್ತು ಮಾಡೋಕ್ಕೂ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಪುನೀತ್ ವಾಕ್ ಹೋಗಿ ಬರೋ ಅಷ್ಟರಲ್ಲಿ ನಾನು ಕಸ ಗುಡಿಸ್ಕೊತೀನಿ, ಕ್ಲೀನ್ ಎಲ್ಲ ಮಾಡಿ ಅದಾದಮೇಲೆ ಅವ್ರು ಬಂದು ಹೊರಿಸ್ಕೊಡ್ತಾರೆ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಏನಪ್ಪ ಅಂದರೆ, ನಾನು ಪ್ರತಿ ವರ್ಷ Ganesha ಹಬ್ಬಕ್ಕೆ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೆ ಮಂಡ್ಯಕ್ಕೆ. ಸೊ ಮಂಡ್ಯದಲ್ಲಿ ಏನಪ್ಪ ಅಂದರೆ ತನ್ನಿ ಎರಿತಾರೆ. ಸೊ ಕಂಪಲ್ಸರಿ Ganesha ಹಬ್ಬದ ದಿವಸ ನಾವು ತನಿ ಎರಿಯಲೇಬೇಕು. ಸ್ಪೆಷಲಿ ಈ ಥರ ಮಕ್ಕಳಾದ್ಮೇಲಂತೂ ತನಿ ಮಾಡಲೇಬೇಕು ಅಂತ ಹೇಳ್ತಾರೆ ನಮ್ಮತ್ತೆ. ಅದಕ್ಕೆ ಈ ವರ್ಷ ನಾನು ಇಲ್ಲೇ ಮಾಡ್ತೀನಿ. ಇಲ್ಲೇ ನಮ್ಮ ಮನೆ ಹತ್ರನೇ ಒಂದು ದೇವಸ್ಥಾನ ಇದೆ. ಸೊ ಅಲ್ಲಿ ನಾಗರಕಲ್ ಬೇಕು, ನಾಗರಕಲ್ಲಿದೆ, ಅಲ್ಲಿ ನಾನು ಹೋಗಿ ಮಾಡ್ಕೊಂಬರ್ತೀನಿ ಅಂತ ಅಂದೆ. ಆ್ಯಂಡ್ ಈ ವರ್ಷ ಅಲ್ಲಿಗೆ ಹೋಗಲಿಲ್ಲ, because ಈ ವರ್ಷ ಲಡ್ಡುದು ಬರ್ತ್ಡೇ ಇದೆ. ಆ್ಯಂಡ್ ಲಡ್ಡು ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ದಂತೆ ಇರೋಕ್ಕಾಗಲ್ಲ. ಸೊ ಇವತ್ತು ಈ ವರ್ಷ ಲಡ್ಡು 2 ಇಯರ್ಸ್ ಆಗ್ತಾನೆ. ಸೊ ಸೆಕೆಂಡ್ ಬರ್ತ್ಡೇ ಒಂದು. ಲಚ್ಚು ಅಂತೂ ಅಷ್ಟೇ, ನಾನೇನಾದರೂ ಬೈ ಚಾನ್ಸ್ ಹೋದರೆ ಅವಳಂತೂ ನನ್ನ ತಿಂದೇ ಬಿಡ್ತಾಳೆ, ಹೆಂಗೆ ಹೋದೆ ನೀನು ಅಂತ. Because ಹೋದರೆ ನಾನು ಬರೋಕ್ಕಾಗೋದಿಲ್ಲ, ಒಂದೇ ದಿವಸದಲ್ಲಿ ಹೋಗೋದು ಬರೋದು ತುಂಬ ಕಷ್ಟ ಆಗ್ಬಿಡುತ್ತೆ. ಸೊ ಅದಕ್ಕೆ ಈ ವರ್ಷ ಮಂಡ್ಯಕ್ಕೆ ಹೋಗಲಿಲ್ಲ, ಇಲ್ಲೇನೆ ಮಾಡೋಣ ಅಂತ. ಓಕೆ ಗೈಸ್, ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ I hope ನಿಮ್ಮೆಲ್ಲರಿಗೂ ನನ್ನ ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಒಂದ್ಬಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಬರೀ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ನೆಕ್ಸ್ಟ್ ಡೇ ಎದ್ದಿದ್ದು ಒಂದು ಸ್ವಲ್ಪ ಲೇಟ್ ಆಯಿತು. ನಾನು ಆ್ಯಕ್ಚುಲಿ 6 o'clock ಹಾಗೆ ಎದ್ಬಿಡೋಣ ಅಂತ ಅಂದ್ಕೊಂಡೆ, ಬಟ್ ಅದು ಹೋಗಿ 7:30 8 o'clock ಹತ್ತತ್ರ ಆಗಿಬಿಟ್ಟಿತ್ತು. ಸರಿ, ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕೆಲಸ ಮುಗಿಸ್ಕೊತಾ ಇದ್ದೆ. ಪುನೀತ್ ಅಷ್ಟರಲ್ಲಿ ನೀನು ಕಸ ಎಲ್ಲ ಗುಡಿಸ್ಕೊತಾ ಇರು, ನಾನು ಅಷ್ಟರಲ್ಲಿ ಒಂದು ವಾಕ್ ಹೋಗ್ಬಿಟ್ಟು ಬರ್ತೀನಿ, ಮತ್ತು ಮನೆ ಒರೆಸ್ಕೊಡ್ತೀನಿ ಅಂತ ಅಂದರು. ಸರಿ, ಸಿಂಬಾ ಬೇರೆ ಮಲಗಿದ್ದಲ್ಲ, ಒಂದು ಸ್ವಲ್ಪ ಪಾತ್ರೆ ಇತ್ತು. ಸೊ ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡಿಬಿಡೋಣ. ಕಿಚನ್ನ ಫಸ್ಟು ಕ್ಲೀನ್ ಮಾಡಿಬಿಟ್ಟು ಅದಾದಮೇಲೆ ಕಸ ಗುಡಿಸ್ಕೊಂಬಂದರೆ ಇನ್ನೇನು ಆಲ್ಮೋಸ್ಟ್ ಕೆಲಸ ಮುಗ್ದ ಹಾಗೆ ಅಂತ ಅಂದ್ಕೊಂಡು ಕಿಚನ್ ಕ್ಲೀನ್ ಮಾಡ್ತಾಯಿದ್ದೀನಿ. ಬಟ್ ಅದೆಷ್ಟೇ ಪಾತ್ರೆ ಇರಲಿ, ಕಿಚನ್ನ ಕಂಪ್ಲೀಟಾಗಿ ಕ್ಲೀನ್ ಮಾಡೋದು ಅಂದರೆ ಒಂದು ಸ್ವಲ್ಪ ಹೊತ್ತು ತೊಗೊಂಡೇ ತೊಗೊಳುತ್ತೆ. ಹಾಗೆ Supriya ಯಾಕೆ ಈ ಟಬ್ನ ಇಟ್ಕೊಂಡಿದ್ದೀರಾ, ಸ್ಟೀಲ್ ಬಾಸ್ಕೆಟ್ ಥರ ಬರುತ್ತೆ, ಅದನ್ನು ಇಟ್ಕೋಬೋದಲ್ಲ ಅಂತ ತುಂಬ ಜನ ಕೇಳ್ತಾನೆ ಇರ್ತೀರಾ. ನನಗೆ ಬಂದು ಪಾತ್ರೆ ತೊಳೆದ ತಕ್ಷಣ ರ್ಯಾಕಕ್ಕಾಗಕ್ಕೆ ಇಷ್ಟ ಆಗಲ್ಲ. ಸೊ ನಾನು ಅದನ್ನ ಫುಲ್ ನೀರೆಲ್ಲ ಹೀರಕ್ಕೆ ಬಿಡ್ತೀನಲ್ಲ, ಅದು ಕೆಳಗಡೆ ಇಟ್ಟಿರ್ತೀನಿ. ಸೊ ಅಲ್ಲೆಲ್ಲ ಫುಲ್ ನೀರಾಗ್ಬಿಡುತ್ತೆ ಅಂತ ಅದನ್ನ ಯೂಸ್ ಮಾಡೋದು.
ಲಡ್ಡು ಮಗ ಕರೆಕ್ಟಾಗಿ ತೋರ್ಸೆ, ಕೆಳಗಡೆ ಮಾಡೆ.
Happy birthday Laddu. ಅಲ್ಲಿ ಲಡ್ಡುದು happy birthday. Happy birthday Laddu, happy birthday ಮಗ್ನೆ. ಅಮ್ಮ ಲವ್ you ಮಗ್ನೆ. ನೂರ್ಕಾಲ ಸುಖವಾಗಿ ಖುಷಿ ಖುಷಿಯಾಗಿ ಬಾಳು ಮಗ್ನೆ. ಇವಾಗ ಎದ್ದಾ? <laughs> I love you ಕಣೆ.
ರಾತ್ರಿ ನಾನೊಂದು ಸ್ವಲ್ಪ ಬೇಗನೆ ಮಲ್ಕೊಂಡ್ಬಿಟ್ಟೆ. 12 ಗಂಟೆ ಕರೆಕ್ಟಾಗಿ ಎಕ್ಸಾಕ್ಟ್ 12 o'clock ಪುನೀತ್ಗೆ ವಿಶ್ ಮಾಡಬೇಕು, ಲಡ್ಡುಗೆ ವೀಡಿಯೋ ಕಾಲ್ ಮಾಡಬೇಕು ಅಂತ ಅಂದ್ಕೊಂಡು 11:50 ತನಕನೂ ಎಚ್ಚರಿಕೆ ಆಗಿದ್ದೀನಿ. ಅದೊಂದು 10 ನಿಮಿಷದ ಗ್ಯಾಪಲ್ಲಿ ಅದು ಯಾವಾಗ ನಿದ್ದೆ ಮಾಡಿಬಿಟ್ಟಿದ್ದೀನಿ ಅಂತಲೇ ನೆನಪಿಲ್ಲ. ಮಧ್ಯರಾತ್ರಿ ಎಚ್ಚರಿಕೆ ಆದಾಗ ಅವಾಗ ಹೋಗ್ಬಿಟ್ಟು ಪುನೀತಿಗೆ ವಿಶ್ ಮಾಡಿದ್ದೀನಿ. ಸೊ ಆಮೇಲೆ ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಲಡ್ಡು ರಾತ್ರಿ ಲೇಟಾಗಿ ಮಲಗಿದ್ದಂತೆ. ಸೊ ಅದಕ್ಕೆ ಬೆಳಗ್ಗೆ ಅವನು ಎದ್ದ ಮೇಲೆ ಅವನಿಗೆ ವಿಶ್ ಮಾಡ್ತಾ ಇರೋದು. ಹಾಗೆ ಸಿಂಬಾಗೂ ಕೂಡ ಒಂದು ದೋಸೆ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು, because ನಾನೇನೋ ಒಪ್ಪತ್ತಿರ್ತೀನಿ, ತನಿ ಮಾಡಬೇಕಲ್ಲ. ಸೊ ತನಿ ಮಾಡಬೇಕು ಅಂದರೆ ಏನೂ ತಿಂದಂತೆ ಹೋಗ್ಬಿಟ್ಟು ತನಿ ಮಾಡಬೇಕು.
Laddu happy birthday to you. Happy birthday ಆಯ್ತಮ್ಮ ನಿಂದು? ಲಡ್ಡು ಏನಮ್ಮ ಇವತ್ತು? ಇವತ್ತೇನಮ್ಮ? ಏ ಲಡ್ಡು,
ಆಲ್ಮೋಸ್ಟ್ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೆ. ಸೊ ಇವಾಗ ಬಟ್ಟೆ ತೊಗೊಂಡು ಸ್ನಾನಕ್ಕೆ ಹೋಗಬೇಕಿತ್ತು ಅಷ್ಟೇ. ಸೊ ಈ ಒಂದು ಹೊಸ ಸ್ಯಾರಿ ತೊಗೊಂಡಿದ್ನಲ್ಲ, ಅದನ್ನೇ ನೋಡ್ತಾ ಇದ್ದೀನಿ. ಯಾವುದಾದ್ರೂ ಬ್ಲೌಸ್ ಮ್ಯಾಚ್ ಆದರೆ ಇದನ್ನು ಉಟ್ಕೊಂಬಿಡೋಣ, ಅದಾದಮೇಲೆ ಇದನ್ನ ಔಟ್ಫಿಟ್ ಫ್ರಮ್ ಸ್ಕ್ರ್ಯಾಚ್ ಮಾಡ್ಸೋಣ ಅಂತ. ಬಟ್ ಯಾವುದೂ ಬ್ಲೌಸ್ ಮ್ಯಾಚ್ ಆಗೋ ಥರ ಇರಲಿಲ್ಲ. ಒಂದಷ್ಟೊತ್ತು ಹುಡುಕ್ದೆ, ಬಟ್ ಯಾವುದೂ ಸೆಟ್ ಆಗಲಿಲ್ಲ.
ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಏನು ಹಾಕೊಳ್ಳಿ ನನ್ನ ಬಟ್ಟೆದಾಗೆ? ಚೂಡಿದಾರೆ ಹಾಕೊಂಡು ಹೋಗ್ತೀನಿ ಹೋಗಿ. ಸೀರೆ ಇಲ್ಲ ಕಣೆ ಯಾವುದು ಹೊಸದು. ಆ ಆಂಟಿ ಹುಷಾರು ತಪ್ಪಿಟ್ಟು ಏನು ಹೊಲ್ಸ್ಕೊಂಡೇ ಇಲ್ಲ. ಅವತ್ತಿದ್ರಲ್ಲಿ ತಗೊಂಡಲ್ಲ ಜಯನಗರಲ್ಲಿ ಹಾಕೋತೀನಿ.
ಸೊ ಫೈನಲಿ ಚೂಡಿದಾರೇ ಹಾಕೊಳ್ಳೋಣ ಅಂತ ಈ ಒಂದು ವೈಟ್ ಕಲರ್ದು ಹೊಸ ಚೂಡಿದಾರ್ ಅದನ್ನು ತಗೊಂಡೆ.
ಓಕೆ ಗೈಸ್, ಸ್ನಾನ ಎಲ್ಲ ಆಯಿತು ನಂದು. ಇವಾಗ ಈ ಒಂದು ಡ್ರೆಸ್ನ ಹಾಕ್ಕೊಂಡಿದ್ದೀನಿ. ಇದು ಬಂದು ನಾನು ಜಯನಗರ ಚಿಕ್ಕಪೇಟೆದಲ್ಲಿ ತೊಗೊಂಬಂದಿದ್ದು 3 ಡ್ರೆಸ್ ನೆನಪಿದೆಯಾ ನಿಮಗೆ ವರಮಹಾಲಕ್ಷ್ಮಿ ಟೈಮಲ್ಲಿ? ಸೊ ಅದು ಹೊಸ ಡ್ರೆಸ್. ಹಬ್ಬದ ದಿವಸ ಮತ್ತು ನನ್ನ ಗಂಡನ ಬರ್ಡೇ ದಿವಸ ಎಲ್ಲ ನಾನು ಹೊಸ ಡ್ರೆಸ್ ಹಾಕ್ಕೊಳ್ಳೋಕೆ ಇಷ್ಟಪಡೋದು. ಸೊ ಹಾಕ್ಕೊಂಡಿದ್ದೀನಿ. ಇವಾಗ ಬೇಗ ಬೇಗ ರೆಡಿ ಆಗಿಬಿಟ್ಟು ಹೋಗ್ಬಿಟ್ಟು ತನಿ ಮಾಡಿಬಿಟ್ಟು ಬರಬೇಕು. ಟೈಮ್ ಆಗ್ತಾಯಿದೆ. ಟೈಮ್ ಅಂತೂ ಹಂಗೆ ಓಡುತ್ತಪ್ಪ, ಎಷ್ಟು ಬೇಗ ಮಾಡಿದ್ರೂ ಮುಗಿಯಲ್ಲ. ನಂಗೆ ಆ್ಯಕ್ಚುಲಿ ಇವತ್ತು ಸ್ಯಾರಿ ಉಟ್ಕೋಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ನನ್ನ ಸ್ಯಾರಿದು ಬ್ಲೌಸು ಹೊಲಿಯೋಕ್ಕೆ ಆಗಿಲ್ಲ. ಯಾವ ಸ್ಯಾರಿದು ಅಂದರೆ ತೋರಿಸ್ತೀನಿ ಒಂದು ನಿಮಿಷ. ಗೌರಿ ಹಬ್ಬಕ್ಕೆ ಅಂತ ಈ ಸ್ಯಾರಿನ ತೊಗೊಂಡಿದ್ದೆ ನಾನು, ಇಟ್ಕೊಂಡಿದ್ದೆ, ಪೋಚಂಪಲ್ಲಿ ಸ್ಯಾರಿ. ಇದನ್ನು ಉಟ್ಕೊಳ್ಳೋಣ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಟೈಲರ್ ಆಂಟಿಗೆ ಹುಷಾರು ತಪ್ಪಿ, ಅಂದರೆ ಅವ್ರು ಸ್ವಲ್ಪ ಅಡ್ಮಿಟ್ ಎಲ್ಲ ಆಗಿದ್ದರು, ಅದರಿಂದ ಅವರು ಸಿಗಲಿಲ್ಲ ಮತ್ತು ನಾನು ಕೂಡ ಹೋಗೋಕ್ಕಾಗಲಿಲ್ಲ, ಬ್ಲೌಸೇ ಹೊಲಿಯೋಕ್ಕಾಗಿಲ್ಲ. ನೋಡ್ತೀನಿ, ಆದರೆ ಬೇರೆ ಬ್ಲೌಸ್ ಜೊತೆ ಮ್ಯಾಚ್ ಮಾಡಿ ಉಟ್ಕೊಳ್ಳೋಕ್ಕಾದರೆ ಉಟ್ಕೊತೀನಿ, ಇಲ್ಲ ನೆಕ್ಸ್ಟ್ ಟೈಮ್ ಉಟ್ಕೊಂಡ್ರೆ ಆಯಿತು.
ರೀ ಸ್ನಾನಕ್ಕೆ ಹೋಗ್ರಿ, ಯಾಕ್ರಿ?
ಕೆಳಗಡೆ ಬೈಕ್ ಪಂಚರ್ ಹಾಕೊಂಡು ಬರ್ತೀನಿ ಅಂದ. ಕೆಳಗಡೆ ಬಗ್ಸೋ ಕಾಲ್ನ ನಡಿ.
ಸೊ ಹಬ್ಬದ ದಿನ ಆದ್ರೂ ಇವಾಗ ತುಂಬ ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಮಾಡೋಕ್ಕಾಗಲ್ಲ ಅಂತ ಗೊತ್ತಿತ್ತು. ಸೊ ನಿಧಾನಕ್ಕೆ ಆರಾಮಾಗಿ ಪೂಜೆ ಚೆನ್ನಾಗಿ ಮಾಡಬೇಕು, ಎಲ್ಲ ಕೆಲಸನೂ ನೀಟಾಗಿ ಆಗಬೇಕು ಅಂತ ಮಾಡ್ತಿದ್ದೆ.
ಓಕೆ ಗೈಸ್, ಬನ್ನಿ ಇವಾಗ ಹೋಗ್ಬಿಟ್ಟು ಬೇಗ ಒಂದು ಸ್ವಲ್ಪ ದೇವ್ ಪೂಜೆ ಸಾಮಾನೆಲ್ಲ ತಗೊಬರ್ಬೇಕು. ತನಿ ಏರಿಯಾಕ್ಕೆ ತನಿ ಮಾಡೋಕ್ಕೆ ಹೋಗಬೇಕಲ್ಲ, ಸೊ ಅದಕ್ಕೆ ಅಂತ ಕೆಲವೊಂದು ಪೂಜೆ ಸಾಮಾನೆಲ್ಲ ಬೇಕು. ಸೊ ಎಲ್ಲ ಹೋಗ್ಬಿಟ್ಟು ತಗೊಬಂದು ಮತ್ತೆ ಪೂಜೆ ಮಾಡಿ ಹೊರಡೋದು.
ಸೊ ಬೇಗ ಬೇಗ ಹೋಗಿ ಹೂವು ಎಲ್ಲ ತೊಗೊಂಬಂದು ಫುಲ್ಲು ಹೂವನ್ನ ತೊಗೊಂಬಂದ ತಕ್ಷಣ ಸ್ವಲ್ಪ ನೀರಲ್ಲಿ ಇದು ಮಾಡಬೇಕು ಅಂತ ನಮ್ಮಪ್ಪ ಯಾವಾಗಲೂ ಹೇಳ್ತಾರೆ. ಸೊ ಇದು ನಮ್ಮಪ್ಪ ಹೇಳ್ಕೊಟ್ಟಿರೋದು ಆಯಿತಾ ಗೈಸ್. ಎಲ್ಲನೂ ಅಮ್ಮ ಹೇಳ್ಕೊಡ್ತಾರೆ ಅಂತ ಹೇಳ್ತೀನಿ, ಬಟ್ ಕೆಲವೊಂದು ನಮ್ಮಪ್ಪನೂ ಕೂಡ ಹೇಳ್ಕೊಟ್ಟಿದ್ದಾರೆ. ಸೊ ಫಸ್ಟು ದೇವ್ರಿಗೆ ಮುಡ್ಸೋಕ್ಕೆ ಮುಂಚೆ ಫಸ್ಟು ಹೂವನ್ನ ತೊಳೆದ್ಬಿಟ್ಟೆ ಮುಡಿಸ್ಬೇಕು ಅಂತ ನಮ್ಮಪ್ಪನೊಂದು ಸಂಪ್ರದಾಯ, ಅದನ್ನ ಫಾಲೋ ಮಾಡ್ತೀನಿ. ಆ್ಯಂಡ್ ನಿನ್ನೆ ಮಮ್ಮಿ ಬಾಗಿನ ಕೊಟ್ಟಿದ್ರಲ್ವ ಗೌರಿ ಹಬ್ಬದ ದಿನ, ಸೊ ಬಾಗಿನ ಹಾಗೇ ಅಲ್ಲೇ ದೇವ್ರ ಮನೆಯಲ್ಲೇ ಇಟ್ಟಿದ್ದೆ. ಇವತ್ತು ಅಲ್ಲಿ ಕೂತ್ಕೋಬೇಕು, because ನಮ್ಮ ದೇವ್ರ ಮನೆ ಸ್ವಲ್ಪ ಚಿಕ್ಕದು. ಸೊ ಅಲ್ಲಿ ಆರಾಮಾಗಿ ಕೂತ್ಕೊಂಡು ದೇವ್ರ ಪೂಜೆ ಮಾಡೋಕ್ಕಾಗಲ್ಲ. ಆ್ಯಂಡ್ ಅದಕ್ಕೆ ಅದು ಬಾಗಿಲನ್ನ ಹೊರಗಡೆ ಇಟ್ಟು ಇವಾಗ ಮಾಡ್ತಾಯಿದ್ದೀನಿ. ಆ್ಯಂಡ್ ತುಂಬ ಜನಕ್ಕೆ ನಾನು ಈ ಹೂವು ಮುಡಿಸೋದು ಮತ್ತು ರಂಗೋಲಿ ಹಾಕೋದು ಇಷ್ಟ ಅಂತ ತುಂಬ ಕಾಮೆಂಟ್ಸ್ ಮಾಡಿದ್ರಿ. Thank you so much, ತುಂಬ ಖುಷಿ ಆಯಿತು. ಲೈಕ್ ನಾನು ರಂಗೋಲಿ ಹಾಕೋದು, ಹೂ ಮುಡ್ಸೋದೇನೋ ತುಂಬ ಸ್ವಲ್ಪ ಡಿಫ್ರೆಂಟಾಗಿ ಮುಡಿಸ್ತೀನಿ, ಓಕೆ, ತುಂಬ ಕಲರ್ಫುಲ್ಲಾಗಿ ಮುಡಿಸ್ತೀನಿ ಅಂತ ಹೇಳ್ಬೋದು. ಬಟ್ ನನ್ನ ರಂಗೋಲಿನೂ ಕೂಡ ಇಷ್ಟಪಡ್ತಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಮೊನ್ನೆ ನೋಡಿದ ಕಾಮೆಂಟ್ಸ್ ನೋಡಿ ತುಂಬ ಖುಷಿ ಆಯಿತು ನನಗೆ. ಆ್ಯಂಡ್ ಫೈನಲಿ ಇವಾಗ ಈ ಥರ ಫುಲ್ ಹೂವಿಂದ, ಕಲರ್ ಕಲರ್ ಹೂವಿಂದ ದೇವ್ರ ಮನೆಯನ್ನು ಡೆಕೋರೇಟ್ ಮಾಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಸೊ ದೇವ್ರ ಹಾಡು, Ganesh Chaturthi ಅಲ್ವಾ, ಸೊ ಅದಕ್ಕೆ ಗಣೇಶನ ಹಾಡೇ ಹಾಕೋಣ ಅಂತ ಹೇಳ್ಬಿಟ್ಟು ನನ್ನ ಫೇವ್ರೆಟ್ ಸಾಂಗ್ ಹಾಕ್ಕೊಂಡೆ.
ಹಾ.
ಇದು ಕಾಣಿಸ್ಬೇಕು.
ನಿಧಾನಕ್ಕೆ.
ಫೈನಲಿ ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು 10:30 ಆಗ್ತಾಯಿತ್ತು. ಸರಿ ಹೋಗೋಣ ಬೇಗ ಬೇಗ ಇವಾಗ ತನಿ ಮಾಡೋಕ್ಕೆ, ಅಲ್ಲೇ ಒಂದು 1 ಅವರ್ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಬೇಗ ಬೇಗ ಹೊರಟ್ವಿ. ಆ್ಯಂಡ್ ಇದು ಇವತ್ತಿನ ನಮ್ಮ ದೇವ್ರ ಮನೆ ಅಲಂಕಾರ ಹೇಗೆ ಕಾಣಿಸ್ತಾ ಇದೆ. ನಾನು ಮಲ್ಲಿಗೆ ಹೂ ಬಂದು ನಿನ್ನೆ ಅಂದರೆ ಗೌರಿ ಹಬ್ಬದ ದಿವಸ ಮುಡಿಸಿದ್ದು, ಬಟ್ ಅದಿನ್ನೂ ಇದಾಗಿರಲಿಲ್ಲ ಅಂತ ಹೇಳ್ಬಿಟ್ಟು ಅದನ್ನ ತೆಗಿಲಿಲ್ಲ. ಆ್ಯಂಡ್ ಕನಕಲು ಹೂವು ಬಂದುಬಿಟ್ಟು ಗಣೇಶನಿಗೆ ತುಂಬ ಪ್ರಿಯವಾದಂಥ ಹೂವು. ಇನ್ಫ್ಯಾಕ್ಟ್ ದೇವ್ರುಗಳಿಗೆ ಕಣಗ್ಲು ಹೂವು ತುಂಬ ಪ್ರಿಯವಾದಂಥ ಹೂವು. ಸೊ ಅದಕ್ಕೆ ಅದನ್ನ ತೊಗೊಂಬಂದಿದ್ದೆ. ಇವಾಗ ಜಾಸ್ತಿ ರೇಟ್ ಆಗಿಬಿಟ್ಟಿದೆ, ಅವಾಗೆಲ್ಲ ಸ್ವಲ್ಪ ಕಡಿಮೆ ರೇಟ್ ಇತ್ತು ಕಣಗ್ಲು ಹೂವು, ಇವಾಗ ಸ್ವಲ್ಪ ಜಾಸ್ತಿ ರೇಟ್ ಆಗಿದೆ. ಹಾಗೆ ತನಿ ಮಾಡೋಕ್ಕೆ ಹೋಗೋದಕ್ಕೆ ಎಲ್ಲನೂ ಕೂಡ ಪ್ಯಾಕ್ ಮಾಡ್ಕೊತಾ ಇದ್ದೀನಿ.
ಸಿಂಬ ಒಬ್ಬನೇ ಇದ್ದ, ಲಕ್ಷಿತ್ ಮಮ್ಮಿ ಮನೆಗೆ ಹೋಗಿದ್ದ. ಇನ್ಫ್ಯಾಕ್ಟ್ ಮಕ್ಕಳನ್ನು ಕರ್ಕೊಂಡು ಹೋಗಿ ಅವ್ರ ಕೈಲೂ ಕೂಡ ಮಾಡಿಸ್ಬೇಕು, ಬಟ್ ಅವ್ನು ಹೊರಟೋದ ಮಮ್ಮಿ ಜೊತೆ. ಸೊ ಈ ವರ್ಷ ಅವ್ನು ಬಂದಿಲ್ಲ ತನಿ ಮಾಡೋದಕ್ಕೆ. ಹಾಗೆ ನಿಮ್ಮಲ್ಲಿ ಯಾರಿಗಾದರೂ ಲೈಕ್ Ganesha ಹಬ್ಬದ ದಿವಸ ಏಂತಕ್ಕೆ ನಾವು ತನಿ ಮಾಡ್ತೀವಿ ಅಂತ ಒಂದು ಪ್ರಾಪರಾಗಿ ರೀಸನ್ ಯಾರಿಗಾದ್ರೂ ಗೊತ್ತಿದ್ದರೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ ನನಗೆ. ನಾನು ತುಂಬ ಟ್ರೈ ಮಾಡ್ತಾಯಿದ್ದೀನಿ ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ, ಬಟ್ ನಂಗೆ ಅಷ್ಟು ಪ್ರಾಪರಾಗಿ ಅದು ಗೊತ್ತಾಗ್ತಾಯಿಲ್ಲ. ಸೊ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಬೇಗ ಬೇಗ ಈ ಫ್ರೂಟ್ಸ್ ಎಲ್ಲನೂ ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ನಮ್ಮ ಅತ್ತೆ ಇದನ್ನು ಮಾಡಿರೋದು ನೋಡಿದ್ದೀನಿ, ಸುಮಾರು ವರ್ಷ ನಮ್ಮ ಅತ್ತೆ ಜೊತೆ ಹೋಗಿದ್ದೀನಲ್ಲ ತನಿ ಮಾಡೋದಕ್ಕೆ. ಸೊ ಅವ್ರು ಇದೇ ರೀತಿಯಾಗಿ ಪ್ರಿಪೇರ್ ಮಾಡ್ಕೊಳ್ಳೋದು.
ಓಕೆ ಗೈಸ್, ಸೊ ಪೂಜೆ ಎಲ್ಲ ಆಯಿತು. ಇವಾಗ ಎಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಇನ್ನೇನು ತನಿಯರಕ್ಕೆ ಹೋಗ್ಬಿಟ್ಟು ಮತ್ತೆ ಅಲ್ಲಿಂದ ಬಂದು ಮಮ್ಮಿ ಮನೆಗೆ ಬೇರೆ ಹೋಗಬೇಕು. ಎಲ್ಲ ಫ್ರೂಟ್ಸ್ ಎಲ್ಲಾನು ಹಿಂಗೆ ಕಟ್ ಮಾಡಿ ತಗೊಂಡೋಗಿ ಬಾಳೆದೆಲೆ ಮೇಲೆ ಇಡಬೇಕು.
ಆ್ಯಂಡ್ ಇಲ್ಲಿ ಆಲ್ಮೋಸ್ಟ್ ಎಲ್ಲ ತೊಗೊಂಡಿದ್ದೀನಿ. ಅರ್ಶಿನ ಕುಂಕುಮದ ಭರಣಿ ನೋಡಿ ಒಂದು ಡಬ್ಬದೊಳಗೆ ಹಾಕಿ ಪ್ಯಾಕ್ ಮಾಡಿದ್ದೀನಿ, ಒಂದು ಸ್ವಲ್ಪನೂ ಅಲ್ಲಾಡಲಿಲ್ಲ ಅದು. ಆ್ಯಂಡ್ ಫೈನಲಿ ಎಲ್ಲ ತೊಗೊಂಡು ಹೊರಗಡೆ ಹೋಗ್ತಾ ಇದ್ದೀವಿ. ಅಲ್ಲಿ ನೋಡಿದ್ರೆ ಮೇನ್ ಡೋರ್ ಲಾಕ್ ಕೀನೇ ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಾಗ್ತಿಲ್ಲ. ಸೊ ಮನೆ ತುಂಬ ಹುಡುಕ್ತಾ ಇದ್ದೀನಿ, ಎಲ್ಲಿಟ್ಟಿದ್ದೀನಿ ಎಲ್ಲಿಟ್ಟಿದ್ದೀನಿ ಅಂತ. ಪುನೀತ್ ಅದನ್ನೇ ರೆಕಾರ್ಡ್ ಮಾಡ್ತಾ ಇದ್ದಾರೆ. ನಾನು ನಿಜವಾಗ್ಲೂ ಹುಡುಕ್ತಾ ಇದ್ದೀನಿ, ಬನ್ನಿರಿ ಹುಡುಕು ಅಂತ ಹೇಳ್ಬಿಟ್ಟು ಆಮೇಲೆ ಅವ್ರನ್ನ ಕರೆದ್ಮೇಲೆ ಬಂದು ಹುಡುಕ್ತಾ ಇದ್ದಾರೆ. ಎಲ್ಲಿಟ್ಟೆ ಅಂತಲೇ ನಂಗೆ ನೆನಪಾಗ್ತಿರ್ಲಿಲ್ಲ. ಸೊ ಫೈನಲಿ ಅದು ನೋಡಿದ್ರೆ ಕಿಚನ್ದು ಸ್ಲ್ಯಾಬ್ ಮೇಲೆ ಇಟ್ಟಿದ್ದೀನಿ ತೊಗೊಂಡು ಹೋಗ್ಬಿಟ್ಟು.
ರೀ ಮನೆಗೆ ನಿಜವಾಗ್ಲೂ ಇಲ್ಲ ರೀ, ಸುಮ್ಮನೆ ಹಿಡ್ಕೊಂಡು. ಶ್ರೀಧರಂ ಮಾಧವ ಸಿಂಬ ಇಲ್ಲೇ ಇರ್ತೀಯ ಮಗ್ನೆ? ಏ ಇರು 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 ಇರು, ಮತ್ತೆ ನಡಿ ಸುಮ್ಮನೆ. ಲಾಕ್ ಮಾಡಿ ಹಂಗೆ ಒಂದು ಸ್ವಲ್ಪ.
ಸೊ ಫೈನಲಿ ಇವಾಗ ರೀಚ್ ಆದ್ವಿ ದೇವಸ್ಥಾನ. ನಮ್ಮ ಮನೆ ಹತ್ರನೇ ಇದೆ ಇದು ಮುನೇಶ್ವರನ ದೇವಸ್ಥಾನ. ಅದ್ರ ಪಕ್ಕದಲ್ಲಿ ಇನ್ನೊಂದು ಚಿಕ್ಕದಾಗಿ ಈ ಥರ ನಾಗರ ಕಲ್ಲೆಲ್ಲ ಇಟ್ಬಿಟ್ಟು ಒಂದು ಚಿಕ್ಕ ಗಣೇಶಂದು ಗುಡಿ ಥರ ಮಾಡಿದ್ದಾರೆ. ಸೊ ಇಲ್ಲೇ ಬಂದಿದ್ದು ತನಿ ಮಾಡೋದಕ್ಕೆ. ನಾನು ಫಸ್ಟ್ ಯೋಚನೆ ಮಾಡ್ತಿದ್ದೆ ಎಲ್ಲಿಗೆ ಹೋಗೋಣ ಎಲ್ಲಿಗೆ ಹೋಗೋಣ ಅಂತ. ಆಮೇಲೆ ಫ್ಲ್ಯಾಶ್ ಆಯಿತು, ಓಕೆ ನಮ್ಮ ಮನೆ ಹತ್ರನೇ ಇದೆ ಅಂತ. ಸೊ ಇದೆಲ್ಲ ಐಟಮ್ಸು ಕೂಡ ತೊಗೊಂಬಂದಿದ್ದೀನಿ ಗೈಸ್. ಏನಾದರೂ ಮರ್ತಿದ್ದೀನಾ ಅಂತ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ, ಸೊ that next year ನಾನು ಅದನ್ನ ಕಂಪ್ಲೀಟ್ ಮಾಡೋದಕ್ಕೆ. ಆ್ಯಂಡ್ ಚಿಗ್ನಿ ಮತ್ತು ತಂಬಿಟ್ಟು ಮಾಡ್ತಾರಲ್ಲ, ಸೊ ಅದು ಬಂದು ನಮ್ಮ ಕಡೆ ಅಂದರೆ ನಮ್ಮ ಅತ್ತೆ ಯಾವತ್ತೂ ಮಾಡಿರೋದು ನಾನು ನೋಡಿಲ್ಲ. ಸೊ ಅದಕ್ಕೆ ಅದೊಂದನ್ನು ಮಾಡಿಲ್ಲ ನಾನು. ಅದಲ್ದಂತೆ ಆಲ್ಮೋಸ್ಟ್ ಎಲ್ಲನೂ ಕೂಡ ಮಾಡಿದ್ದೀನಿ ಅಂತ ಅನ್ಕೊತೀನಿ. ಸೊ ಇದು ಬಂದು ಗೆಜ್ಜೆ ವಸ್ತ್ರ, ಹಣ್ಣು ಮತ್ತು ಹಾಲು, ನೀರು, ಅರಿಶಿನ ಕುಂಕುಮ, ಬಾಳೆದೆಲೆ, ಕಾಯಿ ಆಲ್ಮೋಸ್ಟ್ ಎಲ್ಲ ತೊಗೊಂಬಂದಿದ್ದೀನಿ. ಹೂವು ಪ್ರತಿಯೊಂದೂ ಕೂಡ ಇದೆ. ಸೊ ನಮ್ಮ ಅತ್ತೆ ಈ ವ್ಲಾಗ್ ನೋಡಿದಾಗ ಖುಷಿ ಪಡ್ತಾರೆ, ಓಕೆ ನನ್ನ ಸೊಸೆ ಕರೆಕ್ಟಾಗಿ ಎಲ್ಲನೂ ತೊಗೊಂಡು ಹೋಗ್ಬಿಟ್ಟು ಮಾಡಿದ್ದಾಳೆ ಅಂತ. <laughs> Because ನನಗೆ ಕೇಳ್ತಾಯಿದ್ರು ಅವರು ಆಲ್ಮೋಸ್ಟ್ 2-3 ಸತಿ ಕೇಳಿದ್ರು ಹಬ್ಬ ಮುಗಿದ್ಮೇಲೂ ಕೂಡ, ಕರೆಕ್ಟಾಗಿ ಮಾಡ್ದ ತನಿ ಮಾಡ್ದ ತನಿ ಮಾಡ್ದ ಅಂತ. ಹೌದು ಮಾಡಿದೆ ಅಂತ ಹೇಳಿದೆ. ಆ್ಯಂಡ್ ಇವಾಗ ಇಲ್ಲಿ ನೋಡ್ಬೋದು ತುಂಬ ಜನ ಬೆಳಗ್ಗೆಯಿಂದನೂ ಕಂಟಿನ್ಯೂಸ್ ಆಗಿ ತನಿ ಮಾಡಿದ್ದಾರೆ ಅನಿಸುತ್ತೆ. ತುಂಬ ಅಲ್ಲಿ ಬಾಳೆದೆಲೆ ಮತ್ತು ಅದೆಲ್ಲ ಫ್ರೂಟ್ಸು ಅದೆಲ್ಲನೂ ಕೂಡ ತುಂಬ ಜಾಸ್ತಿನೇ ಇತ್ತು. ಆ್ಯಂಡ್ ನಾವು ಹೋದಾಗಲೂ ಕೂಡ ತುಂಬ ಜನ ಮಾಡ್ತಾಯಿದ್ರು. ಅವರೆಲ್ಲ ಹೋದ್ಮೇಲೆ ಮತ್ತೆ ನಾನು ಆರಾಮಾಗಿ ಮಾಡೋಣ, ಫ್ರೀಯಾಗಿರ್ಬೇಕು ನನಗೆ ಅಂತ ಹೇಳ್ಬಿಟ್ಟು ಆರಾಮಾಗಿ ಮಾಡೋಣ ಅಂತ ವೆಯ್ಟ್ ಮಾಡಿದೆ. ಸೊ ಸ್ವಲ್ಪ ಜನ ಖಾಲಿ ಆದಮೇಲೆ ಇವಾಗ ಲಾಸ್ಟ್ ಒಂದು 3-4 ಜನ ಇದ್ವಿ. ನಾವು ಮಾಡಿ ಹೋಗಬೇಕಾದ್ರೆ ಇನ್ನೂ ತುಂಬ ಜನ ಬಂದರು. ಸೊ ಆ ಥರ ಕಂಟಿನ್ಯೂಸ್ ಆಗಿ ಬರ್ತಾನೆ ಇರ್ತಾರೆ ಅನಿಸುತ್ತೆ ಆವತ್ತಿನ ದಿನ ತನಿ ಮಾಡೋದಕ್ಕೆ. ಸೊ ಇವಾಗ ಫೈನಲಿ ಇಲ್ಲಿ ನಾಗರಕಲ್ಲಿಗೆ ನೀರನ್ನು ಹಾಕಿ ತೊಳೆದು, ಅದಾದಮೇಲೆ ಅರಿಶಿನ ಕುಂಕುಮ ಇಟ್ಟು, ಮತ್ತು ಹೂವು ಎಲ್ಲ ಮುಡಿಸಿ, ಗೆಜ್ಜೆ ವಸ್ತ್ರ ಹಾಕಿ, ಅದಾದಮೇಲೆ ಹಾಲೆಲ್ಲ ಬಿಟ್ಟು, ಸೊ ಈ ಥರ ಮಾಡಬೇಕು. ಇವಾಗ ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ ಎಲ್ಲನೂ. ನಾನು ಮತ್ತು ಪುನೀತ್ ಇಬ್ಬರು ಕೂಡ ಮಾಡಿದ್ವಿ. ಹಾಗೂ ಗೈಸ್, ಲಾಸ್ಟ್ ವಿಡಿಯೋಗೆ ತುಂಬ ಕಾಮೆಂಟ್ಸ್ ಬಂತು. So personally first of all ನಾನು ಸಾರಿ ಹೇಳೋಕ್ಕೆ ಇಷ್ಟಪಡ್ತೀನಿ, because ತುಂಬ ಜನ ಕಾಮೆಂಟ್ಸ್ ಮಾಡ್ತೀರಾ, ಬಟ್ ನನಗೆ ರಿಪ್ಲೈ ಮಾಡೋಕ್ಕೆ ಆಗ್ತಿಲ್ಲ. ಬಟ್ ಬೇಜಾರು ಮಾಡ್ಕೋಬೇಡಿ, ಟೈಮ್ ತೊಗೊಂಡಾದರೂ ನಾನು ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡ್ತೀನಿ. ಅಟ್ಲೀಸ್ಟ್ ಒಂದು ಹಾರ್ಟ್ ಆದರೂ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಆದರೆ ತುಂಬ ಕಾಮೆಂಟ್ಸ್ನ ಓದ್ತೀನಿ, ಬಟ್ ಏನಪ್ಪ ಅಂದರೆ ರಿಪ್ಲೈ ಮಾಡೋಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ. ಆ್ಯಂಡ್ ತುಂಬ ಜನ ಲೈಕ್ ಲಾಸ್ಟ್ ವ್ಲಾಗ್ ಅಂದರೆ ಬಾಗಣ ಕೊಟ್ಟಿದ್ದ ವ್ಲಾಗ್, ನಮ್ಮ ಅಪ್ಪ ಅಮ್ಮ ಬಂದು ಬಾಗಣ ಕೊಟ್ಟಿದ್ದ ವ್ಲಾಗ್ನ ನೋಡಿ ತುಂಬ ಖುಷಿಪಟ್ರಿ. ಹಾಗೂ ಕೆಲವೊಬ್ರಿಗೆ ಬೇಜಾರು ಕೂಡ ಆಯಿತು, ಅಂದರೆ ನಮ್ಗೆ ಆ ಭಾಗ್ಯ ಇಲ್ಲ ಸುಪ್ರಿಯಾ ಅಂತಲೂ ಕೂಡ ಹೇಳಿದ್ರಿ. ದಯವಿಟ್ಟು ಬೇಜಾರು ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ಯಾರೂ ಇಲ್ಲದೆ ಅವ್ರಿಗೆ ದೇವ್ರು ಇರ್ತಾನೆ ಅಂತ ಹೇಳ್ತಾರೆ. ಅದು ಆ ಮಾತು ಮಾತ್ರ ಸುಳ್ಳಲ್ಲ. ಸೊ ಡೆಫಿನೆಟ್ಲಿ ಆ ದೇವರಿದ್ದಾರೆ. ಆ್ಯಂಡ್ ನನ್ನ ಲಾಸ್ಟ್ ವ್ಲಾಗಲ್ಲೂ ಕೂಡ ಹೇಳಿದೆ, ನಿಮಗೆ ಬಾಗ್ನ ಕೊಟ್ಟಿಲ್ಲ ಅಥವಾ ಬಾಗ್ನ ಸಿಕ್ಕಿಲ್ಲ ಅನ್ನೋ ಒಂದು ಬೇಜಾರೇ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ದೇವಸ್ಥಾನಕ್ಕೆ ಹೋಗಿ, ದೇವಸ್ಥಾನದಲ್ಲಿ ಗೌರಿನೇ ಬಂದು ನಿಮಗೆ ಬಾಗಿಣ ಕೊಡೋ ಥರ ನಿಮ್ಗೆ ಅನಿಸುತ್ತೆ, ಒಮ್ಮೆ ನೋಡಿ. ಆ್ಯಂಡ್ ಆದಷ್ಟು ನಿಮ್ಮಿಂದ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ನೀವು ಬಾಗಿಣ ಕೊಟ್ಟು ನೋಡಿ, ತುಂಬಾ ನೆಮ್ಮದಿ, ತೃಪ್ತಿ, ಖುಷಿ ಸಿಗುತ್ತೆ. ಸೊ ನಾನು 21 ಎಳೆದು ಇದು ಬರುತ್ತಲ್ಲ, ಆ ಥರದನ್ನ ತೊಗೊಂಬಂದು ಅದಕ್ಕೆ ಕುಂಕುಮ ಹಚ್ಚಿ ಈ ಥರ ಗೆಜ್ಜೆ ವಸ್ತ್ರನ ಮಾಡಿದ್ದೆ. 21 ಎಳೆದು, ಹತ್ತಿ ಎಳೆದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ದೇವರಿಗೆ ಹೂವು ಎಲ್ಲನೂ ಮುಡಿಸಿ ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ಮತ್ತೆ ನಾನು ಹೇಳ್ತಾ ಇದ್ದೀನಿ, ಏನಾದರೂ ತಪ್ಪು ಮಾಡಿದರೆ ಅಥವಾ ಏನಾದರೂ ಮಿಸ್ ಮಾಡಿದರೆ ಪ್ಲೀಸ್ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಸೊ that ನಾನು ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಅದನ್ನು ಕರೆಕ್ಟ್ ಮಾಡಿ ಮಾಡ್ಕೊತೀನಿ. ನಾನು ಆ್ಯಕ್ಚುಲಿ ನಾಗರ ಪೂಜೆ ಎಲ್ಲ ಮಾಡೋದು ಕಲ್ತಿದ್ದೆ ಬಂದು ನಮ್ಮ ಅತ್ತೆ ಮನೆಗೆ ಬಂದ ಮೇಲೇ, because ನಮ್ಮ ಅಮ್ಮನ ಮನೇಲಿ ನಾಗರ ಪೂಜೆ ಮಾಡೋದಿಲ್ಲ, ಅಲ್ಲಿ ಗರುಡ ಪೂಜೆ ಮಾಡೋದು. ಸೊ ಅದಕ್ಕೆ ನಾಗ ಪೂಜೆ ಮಾಡೋ ಮನೇಲಿ ಊಟನೂ ಕೂಡ ಮಾಡಿಸ್ತಿರಲಿಲ್ಲ ನಮ್ಮಮ್ಮ, ಆ ಥರ ಅಷ್ಟು ಸ್ಟ್ರಿಕ್ಟಾಗಿ ಫಾಲೋ ಮಾಡೋರು. ಹಾಗೆ ಗೈಸ್, ತುಂಬ ಜನ ನನ್ನ ಸ್ಯಾರೀಸ್ ಮತ್ತು ಬ್ಲೌಸ್ ಯಾವ್ಯಾವ ಥರ ಸ್ಟಿಚ್ ಮಾಡಿಸಿದ್ದೀನಿ ಅದರದ್ದು ತುಂಬ ಇನ್ಫಾರ್ಮೇಷನ್ನ ಕೇಳ್ತಾ ಇದ್ದೀರಾ. ಸೊ ಅಪ್ಕಮಿಂಗ್ ಬ್ಲಾಗ್ಸಲ್ಲಿ ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ಕೊತೀನಿ, ಯಾವ ರೀತಿಯಾಗಿ ಬ್ಲೌಸ್ ಹೊಲಿಸಿದ್ದೀನಿ ಮತ್ತು ತುಂಬ ಬೇರೆ ಬೇರೆ ಕ್ವೆಶನ್ಸ್ ಎಲ್ಲ ಇತ್ತು. ಸೊ ಪ್ರತಿಯೊಂದಕ್ಕೂ ಆನ್ಸರ್ ಮಾಡ್ತೀನಿ ಅಪ್ಕಮಿಂಗ್ ಬ್ಲಾಗ್ಸ್ನ. ಹಾಗೂ ತುಂಬ ಜನ ಡೈಲಿ vlogs ಮಾಡೋಕೆ ಹೇಳ್ತಾ ಇದ್ದೀರಾ, ತುಂಬ ಟ್ರೈ ಮಾಡ್ತೀನಿ ಡೈಲಿ ವ್ಲಾಗ್ ಮಾಡೋಕ್ಕೆ ಮತ್ತು ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ. ಬಟ್ ಅನ್ಫಾರ್ಚುನೇಟ್ಲಿ ನನಗೆ ಇವಾಗ ಇರುವಂಥ ಕಮಿಟ್ಮೆಂಟ್ಸಲ್ಲೆಲ್ಲ ಅದು ಮಿಸ್ ಆಗ್ತಿದೆ. ಬಟ್ ಆದಷ್ಟು ಟ್ರೈ ಮಾಡ್ತೀನಿ ಆಯಿತಾ. ಆ್ಯಂಡ್ ತುಂಬ ಜನ ಸ್ಯಾರೀಸ್ ಕಲೆಕ್ಷನ್ಸ್ ನೋಡಿಲ್ಲ ಅಂದರೆ ನವರಾತ್ರಿ ಹಬ್ಬಕ್ಕೆ ಆಲ್ರೆಡಿ ಸ್ಯಾರೀಸ್ನೆಲ್ಲ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿದೆ. So definitely Aradhana by Supriya YouTube ಚಾನಲ್ನ ಚೆಕ್ಔಟ್ ಮಾಡಿ. ನೀವು ಎಲ್ಲ ಹೊಸ ಸ್ಯಾರಿ ಕಲೆಕ್ಷನ್ಸು ನೀವು ಆ ಒಂದು ಇದರಲ್ಲಿ ನೋಡ್ಬೋದು. Because ತುಂಬ ಜನ ಈ ವ್ಲಾಗ್ಸಲ್ಲಿ ಕೇಳ್ತೀರಾ, ನಾನು ಇದರಲ್ಲಿ ಸ್ಯಾರೀಸ್ ಎಲ್ಲ ತೋರಿಸೋದೇ ಬೇಡ, ಇದು ಕಂಪ್ಲೀಟ್ಲಿ ನನ್ನ ವ್ಲಾಗಿಂಗ್ ಚಾನಲ್, ನನ್ನ ಡೈಲಿ ಲೈಫ್ನ ತೋರಿಸ್ಬೇಕು ಅಂತ ಮಾಡ್ಕೊಂಡಿರುವಂಥ ಒಂದು ಚಾನಲ್. ಸೊ ಇದನ್ನು ಅದಕ್ಕೆ ಅಂತಲೇ ಸಪ್ರೇಟಾಗಿ ಇಟ್ಟಿರೋದು. ಆ್ಯಂಡ್ ಆರಾಧನಾ ಬೈ ಸುಪ್ರಿಯಾ ಕಂಪ್ಲೀಟ್ಲಿ ಬರೀ ಸ್ಯಾರೀಸ್ ಬಿಟ್ಟರೆ ಬೇರೆ ಇನ್ನೇನು ತೋರಿಸಲ್ಲ ಅಲ್ಲಿ. ಸೊ ಅದನ್ನು ಮಾತ್ರ ತೋರಿಸೋದು.
ಹಾಗೆ ಈ ದಾರ ಎಂತಕ್ಕೆ ಕಟ್ತೀವಿ ಅಂತ ಏನಾದರೂ ಗೊತ್ತಿದ್ದರೆ ಅದನ್ನು ಕೂಡ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ. ಗೊತ್ತಿಲ್ಲದೆ ಎಂತಕ್ಕೆ ಮಾಡ್ತಾಯಿದ್ದೀರಾ Supriya ಅಂತಲೂ ಕೂಡ ಕೆಲವೊಬ್ಬರು ಕ್ವೆಶನ್ ಮಾಡ್ಬೋದು. ಸೊ ಗೊತ್ತಿಲ್ಲದೆ ಮಾಡ್ತಾ ಇರೋದು ಏನಕ್ಕಪ್ಪ ಅಂದರೆ, ಅವಾಗಿಂದನೂ ಒಂದು ಈ ರಿಚುವಲ್ನ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ ಆಯಿತಾ, ನಮ್ಮ ಪುರಾತನ ಕಾಲದಿಂದನೂ. ಸೊ ಆ ರಿಚುವಲ್ನ ನಾನು ಫಾಲೋ ಮಾಡ್ತಾಯಿದ್ದೀನಿ. ನಾನು ಆದಷ್ಟು ಗೊತ್ತಿಲ್ಲ ಅಂದರೆ ತುಂಬ ತಿಳ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಬಟ್ ನಮ್ಮಮ್ಮ ಆಲ್ಮೋಸ್ಟ್ ನಮಗೆ ಎಲ್ಲ ಹೇಳೋದು, ಇದು ನಮ್ಮಮ್ಮಂಗೂ ಕೂಡ ಗೊತ್ತಿಲ್ಲ. ಸೊ ಅದಕ್ಕೇ ನಾನು ಇಲ್ಲಿ ಕಾಮೆಂಟ್ಸಲ್ಲಿ ತಿಳಿಸಿ ಅಂತ ಕೇಳ್ತಾ ಇರೋದು. ನಿಮ್ಗೇನಾದರೂ ಗೊತ್ತಿದ್ದರೆ ಪ್ಲೀಸ್ ಇದ್ರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಫೈನಲಿ ಅಲ್ಲಿ ಒಂದು ಇಬ್ಬರಿಗೆ ಅರ್ಶಿನ ಕುಂಕುಮ ಕೊಟ್ಟು ಆಶೀರ್ವಾದ ತೊಗೊಂಡು, ಒಬ್ಬರು ಹಿರಿಯೋರಿದ್ರು ಅವ್ರ ಆಶೀರ್ವಾದ ತೊಗೊಂಡು ಮತ್ತೆ ದೇವಸ್ಥಾನಕ್ಕೆ ಹೋದ್ವಿ.
ಹೆಂಗನಿಸ್ತಿದೆ ರೀ?
ನನಗೆ ಈ ಥರ ದೇವಸ್ಥಾನಗಳು ತುಂಬ ಇಷ್ಟ. ಪೀಸ್, ಹಿಂಗೆ ಒಂಥರ ಅಲ್ಲಿ ಕೂತ್ಕೊಂಡಾಗ ಒಂಥರ ಫೀಲ್ ಬರುತ್ತೆ, ಒಂಥರ ಆ ಮೆಡಿಟೇಷನ್ ಫೀಲು ನಮಗೆ. ಈ ಥರ ಲೈಫ್ ಟ್ರೀ ಅಂತಾರೆ ಈ ಥರ ಟ್ರೀಗಳನ್ನೆಲ್ಲ. ತುಂಬ ದೊಡ್ಡ ಟ್ರೀ ಎಷ್ಟು.
ತುಂಬ ದೊಡ್ಡ ಆಲದ ಮರ, ಸಕ್ಕ ದೊಡ್ಡದಿದೆ. ಹೊರಗಡೆನೆ ಇದ್ರದ್ದು ಇದೆಲ್ಲ ಬೇರೆಲ್ಲ ಬಂದಿದೆಲ್ಲ, ಚೆನ್ನಾಗಿ ಬಂದಿದೆಲ್ಲ
ಫುಲ್ ಗ್ರೀನರಿ ಗ್ರೀನರಿ ದೇವಸ್ಥಾನ.
ಅಲ್ವಾ? ಫುಲ್ ಒಂಥರ ಸಕ್ಕದಾಗಿ ಅನ್ಸುತ್ತೆ. ಒಂಥರ ದೊಡ್ಡ ದೊಡ್ಡ ಪಾಟ್ಸು. ರೀ ಇದೇನಿದು ಬೇರ ರೀ ಇದು?
ಬೇರು. ಬೇರು ನೋಡು ಇದು.
ದೊಡ್ಡ ಭಯನೂ ಆಗುತ್ತೆ ಒಂದೊಂದ್ಸತಿ. ರೀ ಇಷ್ಟು ಬೇರೆ ಹೊರಗಡೆ ಬಂದಿದ್ಯಾ?
ಆಲದ ಮರದ ಹಿಂಗೆ ಅಲ್ವಾ ಬೇರು?
ಹೊರಗಡೆ ಬರುತ್ತಲ್ಲ.
ಆಲದ ಮರ ಬೇರು ಬಂದು ಬಂದು ಮೇಲ್ಗಡೆಯಿಂದ ಕೆಳಗಡೆ ಬಂದು ಮತ್ತೆ ಇದಾಗುತ್ತೆ.
ಸಖತ್ತಾಗಿದೆ ಮಾತ್ರ ಈ ದೇವಸ್ಥಾನ. ತುಂಬ ಹಳೆ ದೇವಸ್ಥಾನ ಅನ್ಕೊತೀನಿ. ಲೈಕ್ ನಮ್ಮ ಕ್ರಾಸ್ ಪಕ್ಕದ ಕ್ರಾಸಲ್ಲೇ ಇರೋದು ಇದು ಮುನೇಶ್ವರನ ದೇವಸ್ಥಾನ. ತುಂಬ ಚೆನ್ನಾಗಿದೆ. ಆ್ಯಂಡ್ ನಂಗೆ ಇಲ್ಲಿ ಹೋದರೆ ಏನೋ ಒಂಥರ ಶಾಂತಿ ಕೂಡ ಫೀಲ್ ಆಗುತ್ತೆ. ಹಾಗೂ ಅಲ್ಲಿ ಏನಪ್ಪ ಅಂದರೆ ಆಶ್ಚರ್ಯ ಅವತ್ತಾಗಿದ್ದು, ಪೂಜಾರಿ ಅವ್ರು ನಮ್ಮನ್ನು ಅವರೇ ಕರೆದುಬಿಟ್ಟು ಬನ್ನಿ ಪೂಜೆ ಮಾಡಿಸ್ಕೊಳ್ಳಿ ಅಂತ ಹೇಳಿ ನಮ್ಮನ್ನ ಅವರೇ ಅರ್ಚನೆ ಎಲ್ಲ ಮಾಡಿ, ಫೈನಲ್ ನಮ್ಮ ಹತ್ರ ಕ್ಯಾಶ್ ಬೇರೆ ಇರಲಿಲ್ಲ. ಸೊ ಫೈನಲಿ ಅವ್ರಿಗೆ ಗೂಗಲ್ ಪೇ ಮಾಡಿಬಿಟ್ಟು ಬಂದ್ವಿ. ಬಟ್ ಖುಷಿ ಏನಪ್ಪ ಅಂದರೆ ಅವರೇ ಕರೆದ್ಬಿಟ್ಟು ಅರ್ಚನೆ ಮಾಡಿದ್ರಲ್ಲ, ಒಂಥರ ತುಂಬಾ ಜಾಸ್ತಿ ಖುಷಿ ಆಯಿತು. ನನ್ನ ಗಂಡಂಗೆ ಒಂದು ಒಳ್ಳೆ ಬ್ಲೆಸ್ಸಿಂಗ್ ಸಿಕ್ದಂಗೆ ಅನಿಸ್ತು, ಸ್ಪೆಷಲಿ ಅವ್ರ ಬರ್ಡೇ ದಿವಸ ಅಲ್ವಾ, ಅದಕ್ಕೆ.
ತೋರ್ಸು ನಿನ್ನ ನಾಮ ತೋರ್ಸು ಸಿಂಬ. ಯಾರಮ್ಮ ಹಾಕಿದಿಂಗೆ? ತಾತ. ತಾತ ಹಾಕ್ಬಿಡ್ತಾ? ಬರ್ಡೇ ಬಾಯ್. ಏನಪ್ಪ ಬರ್ಡೇ ಬಾಯ್ ಸಮಾಚಾರ?
ನಮ್ಮ ಕಡೆನವ.
ಹುಟ್ಟು ಹಬ್ಬದ ಶುಭಾಶಯಗಳು ಬರ್ಡೇ ಬಾಯ್. ಶುಭಾಶಯ. ಏ ಯಾಕೋ ಇದನ್ನ ಚಪ್ಪಲಿನ ತಂದು ಇಲ್ಲಿಗೆ ಹಾಕ್ತೀಯ?
ಓಕೆ ಗೈಸ್, ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ತನಿ ಎಲ್ಲ ಮಾಡ್ಬಿಟ್ಟು ಬಂದ್ವಿ. ಕರೆಕ್ಟಾಗಿ ಮಾಡೋಣ ಹೇಳಿ. ನೀನು ಚಿಕ್ಕ ವಯಸ್ಸಿಂದ ನಿಮ್ಮ ಅಮ್ಮನ ಜೊತೆ ಹೋಗ್ತಿದ್ದೆ ತಾನೆ?
ನನಗೆ ನಿಜವಾಗ್ಲೂ ದೇವ್ರಿಗೆ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ಗೊತ್ತಿಲ್ಲ.
ಬಟ್ ನಾನು ಕರೆಕ್ಟಾಗಿ ಮಾಡೋಣ.
ಒಂದು ಭಕ್ತಿಯಿಂದ ಕೈ ಮುಗಿಯೋದು ಒಂದೇ ಗೊತ್ತು ನನಗೆ, ಯಾವ ರೂಲ್ಸ್ ಗಿಲ್ಸು ಗೊತ್ತಿಲ್ಲ.
ಸರಿ ಆಯ್ತು, ನನ್ಗನ್ಸುತ್ತೆ ನಾನು ಕರೆಕ್ಟಾಗಿ ಮಾಡಿದ್ದೀನಿ ಅಂತ, because last year ವ್ಲಾಗ್ದು ರೆಫರೆನ್ಸ್ ತಗೊಂಡೆ ಒಂದು ಸ್ವಲ್ಪ. ಸೊ ಗೈಸ್, ಇವತ್ತು Ganesha Habba. ಪ್ರತಿಯೊಬ್ಬರಿಗೂ Ganesha ಹಬ್ಬದ ಹಾರ್ದಿಕ ಶುಭಾಶಯಗಳು.
ಒಬ್ಬರಿಗೂ Ganesha ಹಬ್ಬದ ಆರ್ಥಿಕ ಶುಭಾಶಯಗಳು.
ಆ್ಯಂಡ್ ಜೊತೆಗೆ ಇವತ್ತು ನಮ್ಮ ಯಜಮಾನ್ರು ಬರ್ತ್ಡೇ, ನಿಮಗೂ ಕೂಡ ಹುಟ್ಟು ಹಬ್ಬದ ಶುಭಾಶಯಗಳು.
ನಾನು thank you. But usually ನಾನು ಬರ್ಡೇ ಮಾಡ್ಕೊಳ್ಳಲ್ಲ. ಫಸ್ಟ್ ಎಷ್ಟೋ ಜನಕ್ಕೆ ನಾನು ಇವನ್ ನನ್ನ ಕ್ಲೋಸ್ ಫ್ರೆಂಡ್ಸ್ಗೆ ಯಾರಿಗೇ ಆಗಲಿ ನನ್ನ ಬರ್ಡೇ ಯಾವತ್ತು ಅಂತಲೇ ಗೊತ್ತಿಲ್ಲ. ಯಾಕೆ ನಾನು ಹೇಳಿಲ್ಲ, ನಾನು ಯಾಕೆಂದರೆ ಸೆಲೆಬ್ರೇಟು ಮಾಡಲ್ಲ ನನ್ನ ಬರ್ಡೇನ. ನನಗೇನಪ್ಪ ಅಂದರೆ ನಾನು ಯಾವತ್ತು ಯಾವತ್ತು ಖುಷಿಯಾಗಿರ್ತೀನಿ ಆವತ್ತೆಲ್ಲ ನನ್ನ ಬರ್ಡೇನ ಆ ಥರ ಜೀವನ ಎಷ್ಟು ಖುಷಿಯಾಗಿರೋ ದಿನಗಳೆಲ್ಲ ನಾವು ಹುಟ್ಟಿದ ಹಬ್ಬದ ದಿನ. ಓಕೆ.
ನೋಡಿ ಎಂತ ತತ್ವ ಹೇಳ್ಬಿಟ್ರು ಇವರು. ಬಟ್ ಸ್ಟಿಲ್ ಇವತ್ತು ನೀನು ಹುಟ್ಟಿದ್ದ ದಿನ ಅಂದ್ರೆ ಇನ್ನೊಂದೇನು ಗೊತ್ತಾ ಗೈಸ್ ನಿಮಗೆ, ಲೈಕ್ ಪುನೀತ್ ಹುಟ್ಟಿದ ದಿವಸ ಬಂದು ಗೌರಿ ಹಬ್ಬ ಇತ್ತು. ಇವತ್ತು Ganesha Habba ಇದೆ.
ಹಲೋ
2 ನಿಮಿಷ ಒಂದು.
ಹಲೋ, ಹಾಂ ಬರ್ತಾ ಇದ್ದೀವಿ ಕೆಳಗಡೆ.
ಸೊ ಪುನೀತ್ ಹುಟ್ಟಿದ ದಿವಸ ಬಂದು ಗೌರಿ ಹಬ್ಬ ಅಂಡ್ ಇವತ್ತು ಬಂದು Ganesha Habba. ಸೊ ಒಂಥರ ರಿಲೇಟ್ ಆಗ್ತಿದೆ ಅಲ್ವಾ? ನೋಡು, ಎಷ್ಟು ಇವತ್ತು ನಿಂಗೆ, ಇವಾಗ ನಿಂಗೆ ಎಷ್ಟು ವರ್ಷ ಹೇಳ ನಾನು.
ಬೇಡ.
ಎನಿವೇ, ಸೊ ಇವತ್ತು ಪುನೀತ್ ಬರ್ಡೇ ಜೊತೆಗೆ ಇವತ್ತು ನಮ್ಮ ಪುಟ್ಟು ಮಗು ಬರ್ಡೇ ಕೂಡ ಇದೆ. ನಮ್ಮ ಲಡ್ಡು ಬರ್ಡೇ ಇವತ್ತು. ಅವರ ಅಪ್ಪಪ್ಪ ಹುಟ್ಟಿದ ದಿವಸನೇ ಅವನು ಹುಟ್ಟಿರೋದು. ಸೊ ಇವಾಗ ನಾವು ಮಮ್ಮಿ ಮನೆಗೆ ಹೋಗ್ತಾ ಇದೀವಿ. ಇನ್ನೇನು ಆಟೋ ಕೂಡ ಕೆಳಗಡೆ ಬಂದಿದೆ, ಬನ್ನಿ ಬೇಗ ಹೊರಡೋಣ. ನಾವೇನು ತಿಂದಿಲ್ಲ, because ಒಪ್ಪತ್ತು ಮಾಡಿಬಿಟ್ಟು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ನಾನೇನು ಮಾಡಿರಲಿಲ್ಲ ಬ್ರೇಕ್ಫಾಸ್ಟು. ನಾನು ಇವರು ಅಂದರೆ ಇಡ್ಲಿ ಏನಾದರೂ ಹೊರಗಡೆ ತಿನ್ಕೋಬೋದು ಅಂತ ಅನ್ಕೊಂಡೆ, ಬಟ್ ಅವರು ಕೂಡ ತಿನ್ನಲಿಲ್ಲ. ಸೊ ಇವಾಗ ಡೈರೆಕ್ಟ್ ಹೋಗ್ಬಿಟ್ಟು ಊಟ ಮಾಡೋದು. ಸೊ ಬನ್ನಿ ಫಸ್ಟ್ ಮಮ್ಮಿ ಮನೆಗೆ ಹೋಗೋಣ, ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.